ನನ್ನ ಜೀವಿತದಲ್ಲಿ ದೇವರು ಮಾಡಿದಂಥ ಕಾರ್ಯಗಳನ್ನ ನಾನು ಎಷ್ಟು ಹೇಳಿದ್ರು ಕಡಿಮೆನೆ. ನಾನು ತಾಯಿ ಗರ್ಭದಲ್ಲಿರುವಾಗಲೇ ನಮ್ಮ ತಾಯಿ ರಕ್ಷಣೆ ಹೊಂದಿದ್ರು. ಆದ್ರೆ ಮದುವೆ ಆದ್ಮೇಲೆ ಅವರು ಅವ್ರ ಗಂಡನ ಮನೆಗೆ ಬಂದಾಗ ದೇವ್ರನ್ನ ಬಿಟ್ರು. ಅದಾದ್ಮೇಲೆ ನಾವು ಚಿಕ್ಕವರಿದ್ದಾಗ ಮತ್ತೆ ದೇವ್ರು ನಮ್ಮನ್ನು ಕರೆದ್ರು. ಆದ್ರೆ ನಾವು ಯಾವ ರೀತಿ ಇದ್ವಿ ದೇವರಲ್ಲಿ ಅಂತಂದ್ರೆ, ಕ್ರಿಸ್ಮಸ್ ಬಿಲೀವರ್ ಆಗಿದ್ವಿ. ಕ್ರಿಸ್ಮಸ್ ದಿನ ಮಾತ್ರ ಹೋಗ್ತಾ ಇದ್ವಿ, ಹೊಸ ವರ್ಷಕ್ಕೆ ಹೋಗ್ತಾ ಇದ್ವಿ, ಮತ್ತೆ ನಮ್ಮ ಹಳೆ ಜೀವಿತದಲ್ಲೇ ನಾವು ಜೀವಿಸ್ತಾ ಇದ್ವಿ. ಆದ್ರೆ ದೇವರು ನನ್ನ ಮದುವೆ ನಂತರ ದೇವರು ನನ್ನ ಮತ್ತೊಂದ್ ಸಾರಿ ಕರೆದು ದೇವರಲ್ಲಿ ಬಲವಾಗಿ ನಿಲ್ಲಲಿಕ್ಕೆ ದೇವ್ರ ಕೃಪೆ ಕೊಟ್ಟರು. ನಾನು ಓದಿರೋದು 9th standard ಅಷ್ಟೇ. ನನಗೆ ಓದ್ಲಿಕ್ಕೆ ಬರ್ತಾ ಇದ್ದಿಲ್ಲ ಸ್ಕೂಲಲ್ಲಿ ಇದ್ದಾಗ. ಬಟ್ ದೇವರಲ್ಲಿ ಬಂದಾಗ ನಾನು ದೇವ್ರ ಹತ್ರ ಕೂತು ಪ್ರಾರ್ಥನೆ ಮಾಡ್ತಾ ಇದ್ದೆ, ದೇವರೇ ನಾನು ನಿನ್ ವಿದ್ಯೆ ಕೊಟ್ಟಿದ್ಯಪ್ಪ, ನಾನು ಬೈಬಲ್ ಓದ್ಬೇಕು ಅಂತ. ಬೈಬಲ್ ಓದಕ್ ಬರ್ತಾ ಇದ್ದಿಲ್ಲ ನನಗೆ. ಅದಾದ್ಮೇಲೆ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಬೈಬಲ್ ಓದೋದ್ ಕಲ್ತೆ. ಬೈಬಲ್ ಓದಿದ್ಮೇಲೆ ನೆನ್ಪಿರ್ತಾ ಇರ್ಲಿಲ್ಲ, ಏನ್ ಓದಿದೀನಿ ಗೊತ್ತಾಗ್ತಾ ಇದ್ದಿಲ್ಲ. ಅದಾದ್ಮೇಲೆ ದೇವ್ರ ಹತ್ರ ಕೇಳ್ದೆ, ದೇವ್ರೇ ಕಲಿ ನೆನ್ಪಿಟ್ಕೋಬೇಕಪ್ಪ, ನೆನ್ಪಿಟ್ಕೊಳ್ಳೋ ಶಕ್ತಿ ಕೊಡು ಅಂತ. ನೆನ್ಪಿಟ್ಕೊಳ್ಳೋಕ್ ದೇವ್ರು ಕಾರ್ಯ ಮಾಡಿದ್ರು. ಅದೇ ರೀತಿ ನನ್ನ ಸಭೆಯಲ್ಲಿ ನಾನು ಗುರುತಿಸಲ್ಪಡದೇ ಇರೋಂಥ ವ್ಯಕ್ತಿ, ಎಲ್ಲೋ ಮೂಲೆಯಲ್ಲಿ ಕೂತು ಮೂಲೆಯಲ್ಲಿ ಇದ್ದು ಹೋಗ್ತಿದ್ದಂತ ವ್ಯಕ್ತಿ, ಪ್ರಾರ್ಥನೆ ಮಾಡುತ್ತಾ ಮಾಡ್ತಾ ದೇವರು ನನ್ನ ಸಭೆಯಲ್ಲೂ ಸಮೇತ ಗುರುತಿಸಲ್ಪಟ್ರು. ಸುಮಾರು ವರ್ಷಗಳು ನಾನು ನನ್ನ ಸಭೆಯಲ್ಲಿ ಕೀರ್ತನೆ ಕೊಡ್ಲಿಕ್ಕೆ ದೇವ್ರು ನನ್ನ ಆರಿಸ್ಕೊಂಡ್ರು. ದೇವರು ಆ ರೀತಿ ನನ್ನ ಉನ್ನತ ಸ್ಥಾನಕ್ಕೆ ಹೆಚ್ಚಿದ್ರು. ಅದೇ ರೀತಿ ನನಗೆ ಮದುವೆ ಆಯ್ತು, ಮಕ್ಕಳಾಯ್ತು. ನನಗೆ ಒಂದು ಮೊದಲನೇ ಮಗಳು ಹೆಣ್ಮಗಳು. ಎರಡನೇ ಮಗು ಆದಾಗ ಎರಡನೇ ಮಗು ಗಂಡು ಮಗು ಅಂತ ಬಹಳ ಆಸೆ ಪಟ್ಟಿದ್ವಿ, ಬಟ್ ಹೆಣ್ಮಗು ಆಯ್ತು. ದೇವ್ರಿಗೆ ಸ್ತೋತ್ರ. ಆ ಮಗು ಬೆಳೀತಾ ಬೆಳೀತಾ ಗೊತ್ತಾಯ್ತು ಮಗಳಿಗೆ ಮಾತಾಡಕ್ ಬರಲ್ಲ, ಕಿವಿ ಕೇಳ್ಸಲ್ಲ. ದೇವ್ರಿಗೆ ಸ್ತೋತ್ರ. ಅವಾಗ ಬಹಳ ಕಣ್ಣೀರಿಟ್ವಿ, ಯಾಕೆ ಈ ರೀತಿ ಆಯ್ತು ಅಂತ. ಆದ್ರೆ ನನಗೊಂದು ಗೊತ್ತಾಯ್ತು, ಬಹಳ ಚೆನ್ನಾಗಿದ್ರೆ ನಾವು ದೇವರಿಂದ ದೂರ ಹೋಗ್ಬಿಡ್ತೀವನೋ, ಈ ರೀತಿ ಆದ್ರೂ ನಾವು ದೇವ್ರ ಹತ್ರ ಇರ್ಲಿಕ್ಕೆ ದೇವ್ರು ನನಗೆ ಕೃಪೆ ಮಾಡಿದ್ದೇನೆ ಅಂತ ಹೇಳಿ ನಾನು ಅದಕ್ಕೆ ದೇವ್ರಿಗೆ ಸ್ತೋತ್ರ ಮಾಡ್ತಾ ಮಾಡ್ತಾ ಹಾಸ್ಪಿಟ್ಲಿಗೆ ತೋರಿಸಿದ್ವಿ. ಬಟ್ ಡಾಕ್ಟರ್ ಹತ್ರ ತೋರಿಸ್ತಾ ತೋರಿಸ್ತಾ ಡಾಕ್ಟರ್ ಹೇಳಿದ್ರು, ಒಂದೊಂದ್ ಸರಿ ಹೋದಾಗ ಒಂದೊಂದು ರಿಪೋರ್ಟ್ ಚೇಂಜ್ ಹೇಳ್ತಾ ಇದ್ರು. ಇಲ್ಲ, ಹೋದ್ ಸರಿ 75 ಇದ್ರೆ 50% ಅಂತ. ಈಗ ನನ್ನ ಮಗಳು 6th standard ಓದ್ತಾ ಇರೋದು. ಚಿಕ್ಕವಳಿದ್ದಾಗ ನಾವು ಮಾತಾಡ್ಸಿದ್ರೆ ರೆಸ್ಪಾನ್ಸ್ ಮಾಡ್ತಿದ್ದಿಲ್ಲ, ಮಾತಾಡ್ತಾ ಇದ್ದಿಲ್ಲ. ಈಗ ಅಪ್ಪ ಅಂತಾಳೆ, ಅಮ್ಮ ಅಂತಾಳೆ, ಅಕ್ಕ ಅಂತಾಳೆ, ದೀಕ್ಷಾ ನನ್ನ ಮಗಳ ಹೆಸರು ಹೇಳ್ತಾಳೆ, ಎಲ್ಲರನ್ನು ಗುರುತಿಸ್ತಾಳೆ. ನಮ್ಮ ಮನೆಯಲ್ಲಿ ಬಹಳ ಬ್ರಿಲಿಯಂಟ್ ನನ್ನ ಎರಡನೇ ಮಗಳು. ದೇವ್ರು ಆ ರೀತಿ ದೇವ್ರು ನನ್ನ ಮಗಳನ್ನ ಕೃಪೆ ಕೊಟ್ಟು ನಡೆಸಿದ್ರು. ಅದೇ ರೀತಿ ಕಳೆದ ವರ್ಷಗಳಲ್ಲಿ ನನ್ನ ಜೀವಿತದಲ್ಲಿ ಆದಂತ ಪರಿಸ್ಥಿತಿ ಏನಪ್ಪಾ ಅಂತಂದ್ರೆ, ಲಾಸ್ಟ್ ಇಯರ್ ನವೆಂಬರ್ ತಿಂಗಳಲ್ಲಿ ನನ್ನ ತಂದೆಗೆ ಹುಷಾರಿಲ್ದಂಗೆ ಆಯ್ತು. ನನ್ನ ತಂದೆ ಎಷ್ಟು ಹುಷಾರಿಲ್ದಂಗೆ ಆಯ್ತು ಅಂದ್ರೆ, ಇದ್ದಕ್ಕಿದ್ದಂಗೆ ಎಮರ್ಜೆನ್ಸಿ ವಾರ್ಡಿಗೆ ಹೋದ್ರು. ಎಮರ್ಜೆನ್ಸಿ ವಾರ್ಡಲ್ಲಿ ಹೋಗಿದ್ರೆ ನಾವು ಹೋಗಿ ನಮ್ಮ ತಂದೆ ನೋಡಿದ್ರೆ, ನಮ್ಮ ತಂದೆ ಮಾತಾಡ್ತಾ ಇರೋದು ಬೇರೆ ಬೇರೆ ಮಾತಾಡ್ತಾ ಇದಾರೆ. ಅವ್ರು ಕರೀತಾ ಇದಾರೆ, ಅಲ್ಲಿ ಇದಾಗ್ತಾ ಐತೆ ಅಂತ. ಅವರಿಗೆ ಮಾತ್ರ ನೀರ್ ಕುಡಿದ್ರು ಉಸಿರು ತೀರ್ಸ್ಕೊಳಕ್ ಆಗ್ತಾ ಇಲ್ಲ.
ಆ ರೀತಿ ಸಿಚುವೇಶನ್ ನಾವ್ ಏನಪ್ಪಾ ನಮ್ ತಂದೆ ನಮ್ಮನ್ನ ಕೈ ಬಿಟ್ಟು ಹೋಗ್ಬಿಟ್ರು ಅಂತ ಅನ್ಕೊಳೋ ಸಿಚುವೇಶನ್. ನಮ್ಮ ರಿಲೇಷನ್, ಪಾಸ್ಟ್ರು, ನನ್ನ ಮಕ್ಕಳು ಎಲ್ಲರೂ ಪ್ರಾರ್ಥನೆ ಮಾಡಿ ಮಾಡಿ ಪ್ರಾರ್ಥನೆ ಮಾಡ್ತಾ ಇದಾರೆ, ಪ್ರಾರ್ಥನೆ ಮಾಡ್ತಾ ಇದಾರೆ. ನನಗೆ ಡಾಕ್ಟರ್ ಹೇಳ್ತಾ ಇದಾರೆ, ಗ್ಯಾರಂಟಿ ಇಲ್ಲ ನಿಮ್ ತಂದೆಗಂತ. ನಾವು ಇದಕ್ಕಿದ್ದಂಗೆ ಬಾಪೂಜಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ವಿ. ಅಲ್ಲೂ ಡಾಕ್ಟರ್ ಹೇಳ್ತಾ ಇದಾರೆ, ನಿಮ್ ತಂದೆ ಉಳಿಯೋ ಚಾನ್ಸಸ್ ಬಹಳ ಕಡಿಮೆ ಇದೆ. ಡೈರೆಕ್ಟ್ ಎಮರ್ಜೆನ್ಸಿಗೆ ICU admit ಮಾಡಿದೀವಿ. ನಾವು ಅಡ್ಮಿಟ್ ಮಾಡ್ಬೇಕಾದ್ರೆ ಹೇಳಿದ್ರು ಪರ್ ಡೇ 18ರಿಂದ 20,000 ರೂಪಾಯಿ ಖರ್ಚಾಗುತ್ತಂತ. ಬರೇ ಅಡ್ಮಿಟ್ ಮಾಡಿದ ದಿನನೇ 38,000 ರೂಪಾಯಿ ಖರ್ಚಾಗೈತೆ. ಹಂಗಾದ್ರೂ ಡಾಕ್ಟರ್ ಹೇಳ್ತಿದ್ರೆ ಗ್ಯಾರಂಟಿ ಇಲ್ಲ ಅಂತ. ಒನ್ ಡೇ ಆದ್ಮೇಲೆ ಮತ್ತೆ ಹೇಳ್ತಾರೆ, ನಿಮ್ ತಂದೆ ಉಸಿರು ತೀರ್ಸ್ಕೊಳಕ್ ಆಗ್ತಾ ಇಲ್ಲ, ದೊಡ್ಡ ಮಿಷಿನ್ ಹಾಕ್ಬೇಕು, ಒಳಗಡೆ ಪೈಪ್ ಹಾಕ್ಬೇಕು, ಪೈಪ್ ಹಾಕಿದ್ರು ಗ್ಯಾರಂಟಿ ಇಲ್ಲ, ಅದಕ್ಕೆ 30,000 ರೂಪಾಯಿ ಖರ್ಚಾಗುತ್ತೆ ಪರ್ ಡೇ ಅಂತ. ಇದನ್ನು ಬಿಟ್ಟು ಬಟ್ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ನಮಗೆ ಒಂದೇ ಒಂದು ಭರವಸೆ, ದೇವ್ರಿದ್ದಾನೆ, ದೇವ್ರು ತನ್ನ ನಂಬಿದಂತ ಮಕ್ಕಳನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ಒಂದು ಭರವಸೆ.
ಆಮೇನ್.
ಆದ್ರೂ ಡಾಕ್ಟರ್ ಹೇಳೋದ್ರ ಮೇಲೆ ಕುಂದು ಹೋಗ್ತಾ ಇದೀನಿ, ಮನೆಗೆ ಹೋಗ್ತಾ ಇದೀನಿ, ಅಳ್ತಾ ಇದೀನಿ. ನನ್ನ ಮಕ್ಕಳು, ನನ್ನ ಹೆಂಡತಿ, ನಮಗ್ ಗೊತ್ತಿರೋರೆಲ್ಲ ಪ್ರೇಯರ್ ಮಾಡ್ತೀವಿ, ಪ್ರೇಯರ್ ಮಾಡ್ತೀವಿ, ಏನಾಗಲ್ಲ, ದೇವ್ರ ಕಾರ್ಯ ಮಾಡೇ ಮಾಡ್ತಾನಂತ. ಆದ್ರೂ ಒಂದ್ ಭರವಸೆ, ದೇವ್ರ ಕಾಯ್ತಾನಂತ. ಮತ್ತೆ ಡಾಕ್ಟರ್ ಹೇಳೋದ್ ನೋಡಿದ್ರೆ ಕುಂದು ಹೋಗ್ತಾ ಇದೀವಿ, ಅಳ್ತಾ ಇದೀವಿ. ಬಟ್ ದೇವ್ರ ಸ್ತೋತ್ರ. ಅದೇ ಹಾಸ್ಪಿಟಲ್ ಅಲ್ಲಿ ನಾನು ಡಾಕ್ಟರ್ ಹೇಳ್ದೆ, ಡಾಕ್ಟರ್ ಕರ್ಸಿ ಹೇಳಿದ್ರು, ನಿಮ್ ತಂದೆ ಉಳಿಯೋದು ಬಹಳ ಕಷ್ಟ ಐತೆ, ಇದನ್ನ ಮಾಡ್ಲೇಬೇಕಂತ. ಅವಾಗ ಹೇಳ್ದೆ, ದೇವ್ರಿದಾನೆ, ನಿಮ್ ಕೈಲೂ ಏನು ಮಾಡಕ್ಕಾಗಲ್ಲ, ನನ್ ಕೈಲೂ ಏನು ಮಾಡಕ್ಕಾಗಲ್ಲ, ಏನ್ ಟ್ರೀಟ್ಮೆಂಟ್ ಕೊಡ್ತಿದ್ರೆ ಅದು ಕೊಡ್ರಿ, ದೇವ್ರು ನೋಡ್ಕೊಂತಾನಂತ. ಅದಾಗಿ 24 ಅವರ್ಸ್ ಒಳಗಡೆ ಅವ್ರು ರಿಕವರಿ ಆದ್ರು. ಅಲ್ಲಿಂದ ಮತ್ತೆ ನಾವು ಚಿಕ್ಕಟೇರಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದೆ. ಅಲ್ಲಿ ಕರ್ಕೊಂಬಂದ್ಮೇಲೆ ನಮ್ ತಂದೆಗೆ ಏನ್ ಸಮಸ್ಯೆ ಆಗೈತೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಯಾರಿಗೂ. ಬಟ್ ಒಂದು ಟೆಸ್ಟ್ ಕೊಟ್ಟಿದ್ವಿ, ಆ ಟೆಸ್ಟ್ ರಿಪೋರ್ಟ್ ಚಿಕ್ಕಟೇರಿ ಹಾಸ್ಪಿಟ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು, ಆ ಟ್ರೀಟ್ಮೆಂಟ್ಗೆ ಒಂದು ಇಂಜೆಕ್ಷನ್ 5,600 ರೂಪಾಯಿ, ಒಂದು ಇಂಜೆಕ್ಷನ್ ಕಾಸ್ಟ್ 5,600 ರೂಪಾಯಿ. ಆ ಇಂಜೆಕ್ಷನ್ 10 ಇಂಜೆಕ್ಷನ್ ಮಾಡಿದ್ರೆ ಬದುಕ್ತಾರಂತ ಹೇಳ್ತಾರೆ, ಕಾಯಿಲೆ ಕಮ್ಮಿ ಆಗತ್ತಂತ. ಆಲ್ರೆಡಿ ನಾವು ಬಾಪೂಜಿಯಲ್ಲಿ 1-1.5 ಲಕ್ಷ ಖರ್ಚು ಮಾಡ್ಬಿಟ್ಟಿದೀವಿ. ಇಲ್ಲಿ ಬಂದ್ರೆ, ಚಿಕ್ಕಟೇರಿ ಬಂದ್ರೆ ದುಡ್ಡಿಲ್ಲ, ಏನ್ ಮಾಡ್ಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತಿದೀವಿ. ಆಗ ನಮ್ಮ ತಂದೆ ನೋಡ್ತಿರೋ ಡಾಕ್ಟರ್ ಹೇಳಿದ್ರು, ನಿಮಗೆ ನಾನು ಫ್ರೀ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಡಾಕ್ಟರ್ ಹತ್ರ ಸಿಗ್ನೇಚರ್ ಮಾಡಿಸಿ ಹೊರಗಡೆಯಿಂದ ಫ್ರೀ ತರಿಸಿ ಇಂಜೆಕ್ಷನ್ ಮಾಡಿಸ್ಕೊಟ್ರು ದೇವ್ರ ಕೃಪೆಯಿಂದ. ದೇವರು ಇಲ್ಲ ಅಂದ್ರೆ, ಈಗ ಹೇಳಿದ್ರ ದೇವ್ರು ನಮ್ಮ ಕಡೆ ಇದ್ರೆ ನಮ್ಮನ್ನ ಎದುರಿಸುವವರು ಯಾರು ಇಲ್ಲ. ದೇವ್ರು ಮಾತ್ರ ನಮ್ಮ ಸಂಗಡ ಇದ್ರೆ. ನಮ್ ತಂದೆನ ಡಾಕ್ಟರ್ ಡಿಸ್ಚಾರ್ಜ್ ಮಾಡ್ಬೇಕಾದ್ರೆ ಹೇಳಿದ್ರು ಬಾಪೂಜಿಲಿ, ನಿಮ್ ತಂದೆ ಬೆಡ್ ಅಲ್ಲೇ ಇರ್ಬೇಕು, ಎನಿ ಟೈಮು ಆಕ್ಸಿಜನ್ ಹಾಕಿರ್ಲೇಬೇಕಂತ, ಆಕ್ಸಿಜನ್ ಹಾಕಿ ಬೆಡ್ ಮೇಲೆ ಮಲಗೇ ಇರ್ಬೇಕು ಯಾವಾಗ್ಲೂ ಅಂತ. ಬಟ್ ಇವತ್ತು ನಮ್ ತಂದೆ ಗಾಡಿ ತಗೊಂಡು ಅಡ್ಡಾಡ್ತಾ ಇದಾರೆ, ಅಂಗಡಿ ಮಾಡಿದಾರೆ, 24 ಅವರ್ಸ್ ಆಕ್ಟಿವ್ ಆಗಿದ್ದಾರೆ. ಒಂದಿನ ಮಲಗೋ ವ್ಯಕ್ತಿ ಅಲ್ಲ ನಮ್ ತಂದೆ. ಅದು ದೇವ್ರ ಕೃಪೆಯಿಂದ.
ದೇವರು ನಮ್ಮ ಜೀವಿತದಲ್ಲಿ ಸಾಕಷ್ಟು ಅದ್ಭುತ ಕಾರ್ಯಗಳು ಮಾಡಿದ್ದಾರೆ. ಈ ಲಾಸ್ಟ್ ಇಯರ್ ಅಲ್ಲಿ ಮಾಡಿದಂತ ಕಾರ್ಯ ಇದು. ನಮ್ಮ ತಂದೆ ರಕ್ಷಣೆ ಹೊಂದಿದ್ರು ಚರ್ಚಿಗೆ ಬರ್ತಾ ಇದ್ದಿಲ್ಲ. ಬಟ್ ಇದ್ರ ಮೂಲಕ ನಮ್ಮ ತಂದೆ ಇವತ್ತು ಒಂದ್ ದಿನಾನು ಚರ್ಚಿಗೆ ಮಿಸ್ ಮಾಡಲ್ಲ. ಗಾಡಿ ತಗೊಂಡು ಬೆಳಿಗ್ಗೆ 9:30ಗೆ ಚರ್ಚಲ್ಲಿ ಇರ್ತಾರೆ. ದೇವ್ರು ಅವರಿಗೂ ಪಾಠ ಕಲಿಸ್ಬೇಕಂತ ಆ ರೀತಿ ಮಾಡಿದ್ರು ಗೊತ್ತಿಲ್ಲ. ಬಟ್ ದೇವ್ರು ನಂಬಿರೋರ್ನ ದೇವ್ರು ಯಾವತ್ತೂ ಕೈ ಬಿಡಲ್ಲ. ದೇವ್ರನ್ನ ಆಶ್ರಯಿಸ್ಕೊಂಡ್ರೆ ದೇವರು ಆರೋಗ್ಯ ವಿಷಯದಲ್ಲಿ, ಹಣದ ವಿಷಯದಲ್ಲಿ ಅಷ್ಟೇ ಅಲ್ಲ, ಎಲ್ಲ ವಿಷಯದಲ್ಲೂ ಸಮೇತ ದೇವ್ರು ನಮ್ಮನ್ನ ಆಶೀರ್ವಾದ ಮಾಡ್ತಾ ನಮ್ಮ ಜೀವಿತದಲ್ಲಿ ಮಾಡಿದಂತ ಈ ದೊಡ್ಡ ಸಾಕ್ಷಿಗೆ ದೇವರಿಗೆ ಮಹಿಮೆ ಉಂಟಾಗ್ಲಿ. ಆಮೇಲೆ.